Hi friends, Pavimahi channelಗೆ ಸ್ವಾಗತ. ಪೋಷಕಾಂಶಗಳ ಆಗರವಾಗಿರುವಂತಹ ಸ್ಕಿನ್ ಗ್ಲೋಯಿಂಗ್ಗೆ ಸಹಾಯ ಆಗಿರುವಂತಹ ಕ್ಯಾರೆಟ್ ಬಳಸಿ ಒಂದೊಳ್ಳೆ ಜ್ಯೂಸ್ನ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಿನನಿತ್ಯದ ಆಹಾರದಲ್ಲಿ ಕ್ಯಾರೆಟ್ ಬಳಕೆ ತುಂಬಾ ಉಪಯುಕ್ತವಾದಂಥದ್ದು. ಆದರೆ ಈಗಿನ ಕಾಲದ ಮಕ್ಕಳು ವೆಜಿಟೇಬಲ್ಸ್ ಯಾವುದು ತಿನ್ನೋದಿಲ್ಲ, ತಟ್ಟೆ ಕೊನೆಯಲ್ಲಿ ಸರಿಸ್ಬಿಡ್ತಾರೆ. ಸೊ ಅಂಥ ಮಕ್ಕಳಿಗೆ ಈ ರೀತಿ ಜ್ಯೂಸ್ನ ಒಮ್ಮೆ ಮಾಡಿಕೊಟ್ರೆ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಖಂಡಿತವಾಗಲೂ ನಿಮ್ಮನೆ ಮಕ್ಕಳಿಗೆ ನೀವು ಒಂದ್ಸಲ ಮಾಡಿಕೊಡ್ಲೇಬೇಕಾದಂತಹ ರೆಸಿಪಿ ಇದು. ಹಾಗೆಯೇ ಇದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ನ ಬಳಸಿಲ್ಲ, ಸೊ ನ್ಯಾಚುರಲ್ ಆಗಿದೆ ಇದು. ನೋಡಿ, ಈ ಥರ ನೀಟಾಗಿ ನಾನು ಕಾಲು ಕೆ ಜಿಯಷ್ಟು ಕ್ಯಾರೆಟ್ನ ತಗೊಂಡಿದ್ದೀನಿ. ಕ್ಯಾರೆಟ್ ಫ್ರೆಶ್ ಇಲ್ಲ ಅಂತಂದರೆ ನೀವು ಸ್ವಲ್ಪ ನೀಟಾಗಿ ಸಿಪ್ಪೆಲ್ಲ ತೆಗಿಬೇಕಾಗತ್ತೆ, ಯಾಕಂದರೆ ಅಲ್ಲಿ ಸಣ್ಣ ಸಣ್ಣ ಮಣ್ಣಿನ ಕಣಗಳಿರುತ್ತೆ. ನೀಟಾಗಿ ಅದನ್ನು ವಾಶ್ ಮಾಡಿಕೊಂಡು ಈ ಥರ ತುರಿದು ಹಾಕೋಬೇಕಾಗತ್ತೆ. ನೀವು ಬೇಕಿದ್ರೆ ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿ ಕೂಡ ನೀವು ಹಾಕೋಬೋದು. ಈ ಥರ ತುರಿದು ಹಾಕೋದ್ರಿಂದ ರಸ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕ್ಯಾರೆಟ್ನ ಏನು ತಗೊಂಡಿರ್ತಾರೆ ಎಲ್ಲವನ್ನ ತುರ್ಕೊಬಿಡಿ. ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅಥವಾ ಈ ಥರ ಜ್ಯೂಸರ್ ಇದ್ದರೆ ಜ್ಯೂಸರ್ನ ತಗೊಂಡು ನಾವೇನು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ವಿ ಆ ಎಲ್ಲ ಕ್ಯಾರೆಟ್ನ ಇಲ್ಲಿಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಶುಗರ್ ಇಷ್ಟ ಇಲ್ಲ ಅಂತಂದರೆ ಬೆಲ್ಲ ಕೂಡ ಹಾಕೋಬೋದು. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾಲ್ಕೈದು ಐಸ್ ಕ್ಯೂಬ್ಗಳನ್ನ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ಏಲಕ್ಕಿನ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಹಾಗೆ ಇಲ್ಲಿ ಮೇಯ್ನು ಅಂದರೆ ಶುಂಠಿ, ಈ ಶುಂಠಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಕೂಡ ಹಾಕ್ತಾಯಿದ್ದೀನಿ. ನಮಗೆ ಸ್ಕಿನ್ ಗ್ಲೋಯಿಂಗ್ಗೆ ತುಂಬಾ ಸಹಾಯ ಮಾಡುತ್ತೆ ಇಲ್ಲಿ ಹಾಕಿರುವಂತಹ ಪದಾರ್ಥಗಳು. ನೀವು ಇತ್ತು ಅಂತಂದರೆ ಒಂದೇ ಒಂದು ಎರಡು ಎಲೆಯಷ್ಟು ಪುದೀನ ಕೂಡ ಸೇರಿಸ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರನ್ನು ಹಾಕಿ ಇವಾಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ಜ್ಯೂಸ್ ರೆಡಿ ಆಯಿತು. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡ್ದೇನೆ ಹಾಗೆ ಕುಡಿದ್ರೇ ತುಂಬ ಒಳ್ಳೆಯದು ಹೆಲ್ತಿಗೆ. ಬಟ್ ಮಕ್ಕಳಿರೋದ್ರಿಂದ ಈ ಥರ ಫಿಲ್ಟ್ರ್ ಮಾಡಿ ಕೊಟ್ಟರೆ ಕುಡಿತಾರೆ ಅನ್ನೋ ದೃಷ್ಟಿಯಲ್ಲಿ ಫಿಲ್ಟ್ರ್ ಮಾಡ್ಕೋಬೇಕಷ್ಟೇ. ಇದಂತೂ ತುಂಬಾ ಒಳ್ಳೆಯದು ಈ ಬೇಸಿಗೆಗೆ, ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಜ್ಯೂಸ್ನ ಮಾಡೋದು ಅಂತ ಹೇಳಿ. ಇದೇ ಥರ ನಾವು ಬೀಟ್ರೋಟಲ್ಲಿ ಕೂಡ ಮಾಡ್ಕೋಬೋದು, ಸೌತೆಕಾಯಲ್ಲಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹೆಲ್ದಿಯಾದಂತಹ ಜ್ಯೂಸ್ ರೆಡಿ ಆಯಿತು. ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.